ಕುರಿಗಳ ಸಂಗೋಪನೆ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ವತಿಯಿಂದ ಕುರಿ ಕಾಯಕರಿಗೆ ವಲಸೆ ಕುರಿಗಾರರ ಗುರುತಿನ ಚೀಟಿಗಳ ವಿತರಣೆ. ಕರ್ನಾಟಕ ಸರ್ಕಾರ, ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು ಇವರ ಆಶ್ರಯದಲ್ಲಿ ಕುರಿ ಕಾಯುವವರಿಗೆ ವಲಸೆ ಕುರಿಗಾರರು ಗುರುತಿನ ಚೀಟಿ ಐಡೆಂಟಿಟಿಗಳನ್ನು ಹಂಚಿ ಬೋಜ ಗ್ರಾಮದ ಕುರಿಗಳ ಸಂಗೋಪನೆ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘವು ಕುರಿ ಕಾಯುವವರಿಗೆ ತಮ್ಮದೇ ಆದ ಅಸ್ತಿತ್ವವನ್ನು ಒದಗಿಸಿಕೊಟ್ಟು ಸಮಾಜದಲ್ಲಿ ಒಂದು ಒಳ್ಳೆಯ ಆದರ್ಶವನ್ನು ಇಟ್ಟಿದೆ. ಕರ್ನಾಟಕ ಗಡಿ ಭಾಗದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿನ ಕುರಿ ಮೇಯಿಸುವವರು ಹೊಲಗದ್ದೆಗಳಲ್ಲಿನ ಖಾಲಿ ಪ್ರದೇಶಗಳಲ್ಲಿ ಅನೇಕ ಸ್ಥಳಗಳಲ್ಲಿ ದಿನಾಲು ಕುರಿಗಳನ್ನು ಮೇಯಿಸಲು ಅಲೆಮಾರಿಯಂತೆ ಅಲೆದಾಡಬೇಕಾಗುತ್ತದೆ. ಅವರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುವರಿಂದ ಅವರಿಗೆ ಸ್ಥಾನಿಕ ಅಸ್ತಿತ್ವವೇ ಇಲ್ಲದಂತಾಗುತ್ತದೆ. ಈ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ತನ್ನದೇ ಆದ ಒಂದು ಸ್ಥಾನಿಕ ಅಸ್ತಿತ್ವವನ್ನು ದೊರಕಿಸಿಕೊಡುವ ಪ್ರಯತ್ನದಿಂದ ಬೋಜ ಗ್ರಾಮದ ಕುರಿಗಳ ಸಂಗೋಪನೆ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ವತಿಯಿಂದ ಕುರಿ ಕಾಯುವವರಿಗೆ ಕರ್ನಾಟಕ ಸರ್ಕಾರದ ಆಶ್ರಯದಲ್ಲಿ ಗುರುತಿನ ಚೀಟಿ ಐಡೆಂಟಿಟಿಗಳನ್ನು ವಿತರಣೆ ಮಾಡಲಾಗಿದ್ದು, ಸದರಿ ವಲಸೆ ಕುರಿಗಾರರ ಗುರುತಿನ ಚೀಟಿಯು ಗುರುತಿನ ಚೀಟಿ ಸಂಖ್ಯೆ, ಹೆಸರು, ಜನ್ಮ ದಿನಾಂಕ, ಆಧಾರ್ ಕಾರ್ಡ್, ಮೊಬೈಲ್ ನಂಬರ್, ಕುರಿ ಮೇಯಿಸುವ ಸ್ಥಳಗಳು, ಕುರಿಗಳ ಸಂಖ್ಯೆ ಈ ಮಾಹಿತಿಗಳನ್ನು ಒಳಗೊಂಡಿದೆ ಎಂಬ ಮಾಹಿತಿಯನ್ನು ಸಂಘದ ಪ್ರಮುಖರು ಶ್ರೀ ಪ್ರಕಾಶ್ ಪೂಜಾರಿ ಇವರು ನೀಡಿದರು.
ಜುಲೈ 23ರಂದು ಸಂಘದ ಕಾರ್ಯಾಲಯದಲ್ಲಿ ಉಪಸ್ಥಿತ ಕಾಂಗ್ರೆಸ್ ಬುಡಾ ಅಧ್ಯಕ್ಷರು ಶ್ರೀ ಲಕ್ಷ್ಮಣರಾವ್ ಚಿಂಗಳೆ, ಶ್ರೀ ರೋಹನ್ ಸಾಳವೆ, ಶ್ರೀ ರಾಜೇಶ್ ಕದಂ, ಸಂಘದ ಪ್ರಮುಖರು ಶ್ರೀ ಪ್ರಕಾಶ್ ಪೂಜಾರಿ ಇವರ ಅಮೃತಹಸ್ತದಿಂದ ಕುರಿ ಕಾಯುವವರಿಗೆ ಗುರುತಿನ ಚೀಟಿ ಐಡೆಂಟಿಟಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗುರುತಿನ ಚೀಟಿಗಳನ್ನು ಪಡೆದ ಕುರಿ ಕಾಯುವವರು ತಮಗೆ ತಮ್ಮದೇ ಆದ ಅಸ್ತಿತ್ವವನ್ನು ಒದಗಿಸಿ ಕೊಟ್ಟಿದ್ದಕ್ಕೆ ಕುರಿ ಕಾಯುವವರ ಪರವಾಗಿ ಸಂಘಕ್ಕೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ವೇಳೆ ಸಂಘದ ಎಲ್ಲ ಸದಸ್ಯರು ಜೊತೆಗೆ ಕಿರಣ್ ಪೂಜಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀ ಫಿರೋಜ್ ಸನದಿ, ಶ್ರೀ ಬಾಬಾ ಸೋಮೋರೆ ಜೊತೆಗೆ ಎಸ್ಬಿ ಗೊರೆ ಸರ್, ಅಪ್ಪು ಬಾನಸೆ ಮತ್ತು ಗ್ರಾಮಸ್ಥರು ಉಪಸ್ಥಿತರಾಗಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.